Hi, hello, welcome back to Chaithra Gowda Lifestyle. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೂ ಯಾರೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾರೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನನ್ನ ಮಗಳ ಫಸ್ಟ್ ಡೇ ಸ್ಕೂಲ್ ಜರ್ನಿ ಆಗಿರುತ್ತೆ. ಹಾಗೆ ನನ್ನ ಮಾರ್ನಿಂಗ್ ರೂಟೀನ್ ಕೂಡ ಆಗಿರುತ್ತೆ. ಸ್ಕೂಲ್ಗೇನು ಸೇರಿಸಿಲ್ಲ, ಅಂಗನವಾಡಿ ಫಸ್ಟ್ ಡೇ ಆಗಿರುತ್ತೆ. ಅದು ಕೂಡ ಸ್ಕೂಲೇ ಅಲ್ವಾ, ಫಸ್ಟ್ ಸ್ಕೂಲ್ ಅಂದರೆ ಅದು ಅಲ್ಲಿಂದನೇ ಜರ್ನಿ ಸ್ಟಾರ್ಟ್ ಆಗೋದಲ್ವ, ಹಾಗಾಗಿ ಸ್ಕೂಲ್ ಅಂತ ಹೇಳಿ ಮೆನ್ಷನ್ ಮಾಡ್ತಾ ಇದ್ದೀನಿ. ಹಾಗೆ ಮಾರ್ನಿಂಗೇ ಎದ್ದು ಸ್ವಲ್ಪ ಬಾಗಿಲೆಲ್ಲ ತೊಳೆದು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಬಂದಾದಮೇಲೆ ನಾನಿಲ್ಲಿ ಚಿತ್ರಾನ್ನ ಮಾಡೋಣ ಮಾರ್ನಿಂಗು ಅಂತ ಚಿತ್ರಾನ್ನ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ತಿಂಡಿ ಮಾಡಿಕೊಟ್ರೆ ಅವಳಿಗೂ ಫಸ್ಟ್ ಬೇಗ ತಿಂತಾಳೆ, ಸಾಂಬಾರಾದರೆ ಅಷ್ಟು ಬೇಗ ತಿನ್ನಲ್ಲ ಅಂತ ಸ್ವಲ್ಪ ಚಿತ್ರಾನ್ನ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಚಿತ್ರಾನ್ನ ನಾನು ಮಾಡೋದು ತುಂಬಾ ಸಿಂಪಲ್ಲಾಗೇ ಮಾಡೋದು. ನಾನಿವತ್ತು ಎಳ್ಳಿಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಫಸ್ಟು ನಾನು ಇಲ್ಲಿ ಕಡಲೆ ಬೀಜನ ತೆಳ್ಸಿ ಎತ್ತಿಟ್ಕೊಳ್ತಾ ಇದ್ದೀನಿ, ಅದು ಕ್ರಿಸ್ಪಿಯಾಗಿರಲಿ ಅಂತ. ಹಾಗೆ ಫಸ್ಟು ನಾನು ಸಾಸಿವೆ ಹಾಕಿ, ಹಾಗೆ ಜೀರಿಗೆ ಹಾಕಿ, ಮೆಣಸಿನ್ಕಾಯಿ ಹಾಕಿ, ಅದಕ್ಕೆ ಈರುಳ್ಳಿ ಹಾಗೆ ಮಿಕ್ಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ನಾನು ಕೂಡ ಮಾಡೋದು. ವಿಡಿಯೋ ಮಾಡೋ ಆತುರದಲ್ಲಿ ನಾನು ಬೆಳ್ಳುಳ್ಳಿ ಜಜ್ಜಿಟ್ಟಿರೋದನ್ನ ಹಾಕೋದು ಕೂಡ ಮರ್ತೋಗ್ಬಿಟ್ಟಿದ್ದೀನಿ. ಅದನ್ನು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿಲ್ಲ, ನಾನು ಮಧ್ಯದಲ್ಲೇ ಆ್ಯಡ್ ಮಾಡ್ಕೊಂಡಿದ್ದೀನಿ. ಎಳ್ಳಿಕಾಯಿ ಚಿತ್ರಾನ್ನ ಈ ರೀತಿ ಸಿಂಪಲ್ಲಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಅಡುಗೆ ಕೂಡ ಎಲ್ಲ ಮುಗಿಸಿದ್ದಾಯಿತು. ಇನ್ನು ಕಿಚನ್ ಕೂಡ ಕ್ಲೀನಿಂಗ್ ಮಾಡೋಣ ಅಂತ ಗ್ಯಾಸ್ ಮೇಲಿರುವೆಲ್ಲ ತಕ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ವಾರ ಇದ್ದ ದಿವಸ ನಾನು ತೊಳ್ಕೊಂಡಿಡ್ತೀನಿ, ತುಂಬ ಗಲೀಜಾದಾಗ ತಿರ್ಗಾ ಮತ್ತೆ ಮತ್ತೆ ತೊಳ್ಕೊಂಬಿಡ್ತೀನಿ. ಅದು ನೋಡೋದಕ್ಕೆ ಅಷ್ಟೊಂದು ಕ್ಲೀನಾಗಿ ಕಾಣುತ್ತಾ ಇರಲ್ಲ, ಹಾಗಾಗಿ ಅವಾಗವಾಗ ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ. ಗೋಡೆ ಹತ್ರ ಇರೋದ್ರಿಂದ ತುಂಬಾ ಗಲೀಜಾಗ್ತಾ ಇರುತ್ತೆ, ಆಗ ಕ್ಲೀನ್ ಮಾಡ್ಕೊಳ್ಳೇಬೇಕಾಗಿರುತ್ತೆ. ಇನ್ನು ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಡೆಲ್ಲ ಆದಮೇಲೆ ಇನ್ನು ಕಸ ಗುಡಿಸ್ಬೇಕಿತ್ತು. ಹಾಗಾಗಿ ಬೆಡ್ಶೀಟೆಲ್ಲ ಕೊಡಿಕೊಂಡು ಅದನ್ನು ಕೂಡ ಕ್ಲೀನ್ ಮಾಡಿಕೊಂಡು ಬೆಡ್ಶೀಟ್ ಕೂಡ ಕ್ಲೀನಾಗಿ ಸೆಟಲ್ ಮಾಡಿ ಕಸ ಗುಡಿಸು ಕ್ಲೀನಾಗಿ ಕ್ಲೀನ್ ಮಾಡಬೇಕಲ್ಲ, ಕಸ ಗುಡ್ಸ್ಕೊಂಬರೋಣ ಅಂತ ಎಲ್ಲ ಧೂಳೆಲ್ಲ ಕೊಡಿಕೊಂಡು ಬರ್ತಾಯಿದ್ದೆ. ಈ ಮನೆ ಕ್ಲೀನ್ ಮಾಡೋದ್ರಲ್ಲಿ ನನ್ನ ಮಗಳು ಆಟ ಸಾಮಾನು ಎತ್ತಿಡೋದ್ರಲ್ಲಿ ತುಂಬ ಕೆಲಸ ಆಗಿಬಿಡುತ್ತೆ. ಮನೆ ತುಂಬ ಅಂಡಿರ್ತಾಳೆ, ಅದ್ರಲ್ಲಿ ಒಂದೂ ಆಡೋದಿಲ್ಲ ಅವಳು, ಮನೆ ತುಂಬ ಮಾತ್ರ ಅಂಡಿರ್ತಾಳೆ. ಅವನ್ನೆಲ್ಲ ಜೋಡಿಸಿ, ಮತ್ತು ಊರಿಂದ ಬಂದಿದ್ದೆಲ್ಲ ಅವಾಗೆಲ್ಲ ಡೆಸ್ಟ್ ಎಲ್ಲ ಕ್ಲೀನ್ ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ಇತ್ತು. ಹಾಗಾಗಿ ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಆ ಕಂಪ್ಯೂಟರ್ ಹತ್ರ ಸೈಡಲ್ಲಿ ಎಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಸಲ ನೆಲ ಒರೆಸ್ಕೊಂಬಿಡೋಣ ಅಂತ ಎಲ್ಲ ಕ್ಲೀನ್ ಮಾಡ್ಕೊಂಡು ಕೂಡ ಬಂದೆ. ನೋಡಿ, ಆಟದ ಸಾಮಾನು ಎಲ್ಲ ಜೋಡಿಸಿರ್ತೀನಿ. ಈಗ ಎದ್ದೊಳ್ತಾಳೆ, ಅವೆಲ್ಲ ತೆಗ್ದು ಒಂದು ಸಲ ಅಳ್ತಾಳೆ.
ಇದೇ ಕೆಲಸ ಆಗುತ್ತೆ, ಜೋಡಿಸೋದು, ಎತ್ತಿಡೋದು, ಕಸ ಗುಡಿಸೋದು, ಇದೇ ಆಗಿಬಿಡುತ್ತೆ ಹೆಣ್ಮಕ್ಳಿಗೆ ಮಕ್ಕಳಾದಮೇಲೆ. ಇನ್ನು ಅವನ್ನೆಲ್ಲ ಎತ್ತಿಟ್ಕೊಂಡು ಕಸ ಕೂಡ ಗುಡಿಸ್ಕೊಂಡು ಮನೆ ಕೂಡ ಕ್ಲೀನ್ ಮಾಡ್ಕೊಂಡು ಬಂದಿದ್ದಾಯಿತು. ಇನ್ನು ಪಾತ್ರೆಗಳಿದ್ವಲ್ಲ, ಪಾತ್ರೆ ಕೂಡ ತೊಳ್ಕೊಂಡ್ಬಿಟ್ಟೆ. ಅವಳು ಇನ್ನೂ ಎದ್ದಿರಲಿಲ್ಲ, ಹಾಗಾಗಿ ಪಾತ್ರೆ ಕೂಡ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಎಲ್ಲ ಪಾತ್ರೆನೂ ಕೂಡ ಕ್ಲೀನ್ ಮಾಡಿದ್ದಾಯಿತು. ಇನ್ನು ಕ್ಲೀನ್ ಎಲ್ಲ ಆಗಿದ್ಮೇಲೆ ಇನ್ನೂ ಎದ್ದಿರಲಿಲ್ಲ. ಅಷ್ಟರಲ್ಲಿ ನಾನು ಕೂಡ ಫ್ರೆಶ್ ಅಪ್ ಆಗಿಬಿಡೋಣ ಅಂತ ಬ್ರಷ್ ಮಾಡ್ತಾಯಿದ್ದೀನಿ. ಹಾಗೆ ಬ್ರಷ್ ಎಲ್ಲ ಮಾಡಿ ಮುಖ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದು ಬೊಟ್ಟೆಲ್ಲ ಇಟ್ಕೊಂಡು ತಲೆ ಕೂಡ ಬಾಚ್ಕೊಂಡು ನಾನು ರೆಡಿ ಆಗಿದ್ದಾಯಿತು. ನನ್ನ ಮಗಳು ಇನ್ನೂ ಎದ್ದಿರಲಿಲ್ಲ, ಇನ್ನು 9:30 ಆಗ್ತಾ ಬರ್ತಾಯಿತ್ತು. ಊಟ ಮಾಡಿ ಅವಳು ರೆಡಿ ಆಗೋಷ್ಟ್ರಲ್ಲಿ ಲೇಟ್ ಆಗುತ್ತೆ ಅಂತ ನಾನೇ ಎಬ್ಸೋಣ ಅಂತ ಬಂದೆ. ಮಾರ್ನಿಂಗ್ ನನ್ನ ಮಗಳು ಎದ್ದೇಳೋದು ತುಂಬಾ ಲೇಟಾಗಿರುತ್ತೆ, ಬೇಗ ಅಂತೂ ಏಳೋದಿಲ್ಲ. ಚಳಿ ಇರುತ್ತಲ್ಲ ಈಗ ವೆದರು, ಹಾಗಾಗಿ ಮನಿಕೊಳ್ಳಿ ಅಂತ ನಾವೇ ಬಿಟ್ಬಿಟ್ಟಿರ್ತೀನಿ. ಚಳಿ ಈಚೆನೇ ಹೋಗಿರ್ತಾಳೆ, ಕೋಲ್ಡಲ್ಲಿ ನೀರಲ್ಲೂ ಕೂಡ ಆಡ್ತಾ ಇರ್ತಾಳೆ, ಹಾಗಾಗಿ ಇರಲಿ ಅಂತ ಮನ್ಸ್ಬಿಟ್ಟಿರ್ತೀನಿ. ಎಲ್ಲ ಕೆಲಸ ಎಲ್ಲ ಮುಗಿಸಾದ್ಮೇಲೆ ನಾನು ನನ್ನ ಮಗಳನ್ನ ಎಬ್ಬಿಸ್ತೀನಿ. ಅದೊಂದು ನಾನು ಕೇಳ್ಕೊಂಬಂದಿದ್ದೀನಿ ಅಂತ ಹೇಳ್ಬೋದು. ನನ್ನ ಮಗಳು ತುಂಬಾ ಟಾರ್ಚರ್ ಮಕ್ಕಳಿಗೂ ಇದ್ದಾವೆ ಅಂತ ಹೇಳ್ತಾರೆ, ಆದರೆ ನನ್ನ ಮಗಳು ಆ ಥರ ಅಡುಗೆ ಮಾಡೋದ್ರಲ್ಲಿ ಅದೆಲ್ಲ ಟಾರ್ಚರ್ ಏನು ಕೊಡೋದಿಲ್ಲ. ಅಷ್ಟರಲ್ಲಿ ನಾನೆಲ್ಲ ಕೆಲಸ ಮುಗಿಸ್ಕೊಂಡು ಅವಳನ್ನ ಎಬ್ಬಿಸ್ತಿರ್ತೇನೆ. ಇನ್ನೂ ಮನಿಕೊಳ್ತೀನಿ ಅಂತಲೇ ಹೇಳ್ತಾಯಿದ್ಲು. ಸ್ಕೂಲ್ಗೆ ಹೋಗ್ಬೇಕು, ಇದು ಊಟ ಮಾಡಬೇಕಿದು ಅಂತ ನೈಸ್ ಮಾಡ್ತಾಯಿದ್ದೀನಿ. ಅವಳು ಸ್ಕೂಲ್ಗೆ ಹೋಗೋದು ಅಂದರೆ ಮುಂಚೆಯಿಂದನೂ ತುಂಬ ಇಷ್ಟ, ಹಾಗಾಗಿ ಫಸ್ಟ್ ಡೇ ತುಂಬ ಖುಷಿಯಿಂದ ಕಳಿಸೋಣ ಅಂತ ಅವಳಿಗೆ ತುಂಬಾ ಟೈಮ್ ಕೊಟ್ಕೊಂಡು ಮನ್ಸ್ಕೊಂಡು ಟೈಮ್ ಕೊಟ್ಟು ಕರ್ಕೊಂಬರೋಣ ಅಂತ ನೋಡ್ತಾಯಿದ್ದೀನಿ. ಆದರೆ ಅವಳು ಬರ್ತಾ ಇರಲಿಲ್ಲ, ಅವಳಿಗೆ ನಿದ್ದೆ ಮೂಡಲ್ಲೇ ಇದ್ಲು ಇನ್ನೂ. ಓಕೆ ಬಾ ಹೋಗೋಣ ಹಾಗೆ ಹೀಗೆ ಅಂತ ಪೂಸಿ ಹೊಡ್ಕೊಂಡು ಅಲ್ಲಿಂದ ಕರ್ಕೊಂಡು ದೇವ್ರಿಗೊಂದು ಫಸ್ಟ್ ನಮಸ್ಕಾರ ಮಾಡಿಸೋಣ ಅಂತ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ಬೆಡ್ಶೀಟ್ ಕೂಡ ಎಲ್ಲ ಮಡ್ಚ್ಕೊಂಡು ದೇವ್ರಿಗೂ ಕೂಡ ನಮಸ್ಕಾರ ಹಾಕ್ಕೊಂಡು ಅವಳು ಕೂಡ ಫ್ರೆಶ್ ಅಪ್ ಎಲ್ಲ ಮಾಡಿಸಿ ಊಟ ಎಲ್ಲ ಮಾಡಿಸಿ ಇನ್ನು ಅವಳನ್ನ ಸ್ಕೂಲಿಗೆ ಕೂಡ ಕರ್ಕೊಂಡು ಹೊರಟೆ. ನೋಡ್ತಾ ಇರ್ಬೋದು ನನ್ನ ಮಗಳನ್ನ ಯಾವ ರೀತಿ ರೆಡಿ ಮಾಡಿದ್ದೀನಿ ಅಂತ. ಫಸ್ಟ್ ಡೇ ಸ್ಕೂಲು ತುಂಬಾ ಖುಷಿ ಆಗ್ತಾಯಿತ್ತು ನನಗಂತೂ. ನನ್ನ ಮಗಳು ಸ್ಕೂಲ್ಗೆ ಹೋಗೋ ರೇಂಜಿಗೆ ಬೆಳೆದ್ಬಿಟ್ಲಾ ಅಲ್ಲೇ, ಆ ಸ್ಟೇಜ್ ಆಗೋಯ್ತಾ ನನ್ನ ಮಗಳು 3 ವರ್ಷ ಹೇಗಾಯಿತು ಅಂತಲೇ ಗೊತ್ತಿಲ್ಲ. ಇನ್ನೂ ಪುಟ್ಟ ಪುಟ್ಟ ಕಾಲು ಪುಟ್ಟ ಪುಟ್ಟ ಕೈನ ಹಾಗೆ ಇಟ್ಕೊಂಡಿರುವಂಥ ದಿನಗಳು, ನಾನೇ ಮೊನ್ನೆ ಇಟ್ಕೊಂಡಿರೋಂಥ ದಿನಗಳು ನನಗೆ ಜ್ಞಾಪಕಕ್ಕಿದೆ. ಆಲೇ ನನ್ನ ಮಗಳು ಸ್ಕೂಲಿಗೆ ಬ್ಯಾಗ್ ತಗ್ಲಾಕೊಂಡು ಹೋಗುವಷ್ಟು ದೊಡ್ಡೋಳಾಗ್ಬಿಟ್ಲಾ ಅಂತ ನನಗೆ ಅನ್ನಿಸ್ತಾ ಇತ್ತು. ಅದೇ ಹೇಳ್ತಾರಲ್ಲ ಹೆಣ್ಮಕ್ಳು ತುಂಬಾ ಬೇಗ ಬೆಳೆದು ಬಿಡ್ತಾರೆ ಅಂತ, ಹಾಗೆ ಅನ್ನಿಸ್ತಾ ಇತ್ತು. ಇಷ್ಟು ಬೇಗ ಟೈಮ್ ಹೋಗ್ಬಿಡ್ತಾ ಅಂತ ನನಗೂ ಕೂಡ ಫೀಲ್ ಆಗ್ತಾಯಿತ್ತು.
ಆದರೆ ನಾನು ಈಸಿಯಾಗಿ ಹೋಗ್ಬಿಟ್ಟು ಬಂದ್ಬಿಡ್ಬೋದು ಅಂತ ಹೇಳ್ತಾ ಇರ್ತೀನಿ. ನಾನು ಫಸ್ಟ್ ಬಿಟ್ಟು ಬಂದ್ಬಿಡ್ತೀನಿ, ನನಗೆ ಸಾಕಾಗ್ಬಿಟ್ಟಿದೆ, ಅಯ್ಯೋ ಅನಿಸ್ತಾ ಇರ್ತೀಯ ಅಂತ ಎಲ್ಲ ಹೇಳ್ತಿದ್ದೆ. ಆದರೆ ಅವತ್ತು ಫಸ್ಟ್ ಡೇ ಸ್ಕೂಲ್ ಆಗಿದ್ದರೂ ನನಗೆ ಖುಷಿ ಇತ್ತು, ಅಷ್ಟೇ ನನಗೆ ಬೇಜಾರು ಕೂಡ ಇತ್ತು. ಯಾಕಂದರೆ ನನ್ನ ಮಗಳನ್ನ ಬಿಟ್ಬಿಟ್ಟು ನಾನು ಇರಬೇಕಲ್ಲ ಅನ್ನೋದು ಒಂದು ಫೀಲ್ ಇತ್ತು. ನನ್ನ ಕಣ್ಣಲ್ಲಿ ನೀರು ಕೂಡ ಬಂತು ಆ ದಿನ, ಹೆಂಗಿರೋದು ಇವತ್ತು ಇವಳನ್ನ ಬಿಟ್ಟು ಅಂತ. ಆದರೆ ನಾನು ಅಲ್ಲೇ ಕುತ್ಕೊಂಡು ನೋಡ್ಕೊಳ್ತಾ ಇರ್ತೀನಿ. ಆದರೆ ಈಗಲೇ ಒಂದು ಫಸ್ಟ್ ಡೇನೇ ಬಿಟ್ಬಿಟ್ಟು ಹೋಗೋದಿಲ್ಲ, ಒಂದು 15 ದಿವಸ ಕುತ್ಕೊಳ್ಬೇಕು. ಅವಳಿಗೆ ರೂಢಿ ಆಗ್ತಾಳೆ. ಆದರೆ ನನಗೆ ಥಿಂಕಿಂಗಲ್ಲಿ ಓಡ್ತಾ ಇದ್ದಿದ್ದು, ನಾನು ಬಿಟ್ಟೋದರೆ ಏನು ಮಾಡ್ತಾಳೆ, ಅವಳಿಗೆ ಇಷ್ಟ ಆಗಿದ್ದು ಕೊಡೋದು ಕೇಳ್ತಿದ್ಲಲ್ಲ, ಅದೆಲ್ಲ ಸಿಗೋದಿಲ್ವಲ್ಲ, ಆ ಫೀಲ್ ನನಗೆ ಬರ್ತಾಯಿತ್ತು. ಅದು ನಾನು ಹೇಳಿದ್ದೆಲ್ಲ ಮಾಡಿಕೊಡ್ಬೇಕಿತ್ತು, ಆದರೆ ಅವಳು ಹೇಳಿದ್ದಿಲ್ಲೆಲ್ಲ ನಡೆಯೋದಿಲ್ಲ. ಎಲ್ಲ ಮಕ್ಳಿಗೆ ಯಾವ ರೀತಿ ಟ್ರೀಟ್ ಮಾಡ್ತಾರೋ ಅದೇ ರೀತಿ ಅವಳು ಟ್ರೀಟ್ ಮಾಡಬೇಕು.
ಇನ್ನು ಸ್ಲೇಟೆಲ್ಲ ತರೋದಕ್ಕೆ ಹೇಳಿದರು. ಸ್ಲೇಟು ಮತ್ತು ಒಂದು ಬುಕ್ಕು ಕೂಡ ತಂದಿದ್ದೆ, ಇದ್ದರೆ ಆಡ್ತಾಳೆ ಅಂತ. ಹಾಗೆ ಪೆನ್ಸಿಲ್ ತೊಗೊಂಡು ಎಲ್ಲ ಬರೆಯೋದಕ್ಕೂ ಕೂಡ ಸ್ಟಾರ್ಟ್ ಮಾಡಿಕೊಂಡ್ಳು. ಅದು ಎಷ್ಟೊತ್ತು ಕೂತ್ಕೊತಾಳೋ ಗೊತ್ತಿಲ್ಲ, ಸ್ವಲ್ಪ ಹೊತ್ತಾದರೂ ಬರಿತಾ ಇದ್ಲು. ಆ ಬುಕ್ಸ್ ಎಲ್ಲ ಬೇಜಾರಾಯಿತು ಅಂತ ನೆಕ್ಸ್ಟು ಸ್ಲೇಟ್ ತೊಗೊಂಡು ಬರೆಯೋದಿಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ಳು. ಎಲ್ಲರ ಜೊತೆ ಮಾತಾಡೋಕೆ ಅಷ್ಟೊಂದು ಫಸ್ಟಾಗಿ ಹೋಗೋದಿಲ್ಲ, ಸ್ವಲ್ಪ ರೂಢಿ ಆಗೋವರೆಗೂ. ಆಮೇಲೆ ಅವಳೇ ಮಾತಾಡಿಸ್ತಾಳೆ. ಹಾಗಾಗಿ ಫಸ್ಟ್ ಡೇ ಅಲ್ವಾ, ಅವಳೇ ಒಬ್ಬಳೇ ಬರ್ಕೊಂಡು ಕೂತ್ಕೊಂಡಿದ್ಲು. ಹೀಗೆ ನನ್ನ ಮಗಳು ಜರ್ನಿ ಕೂಡ ಸ್ಟಾರ್ಟ್ ಆಯಿತು. ಎಷ್ಟು ಮುದ್ದು ಮುದ್ದಾಗಿ ಕೂತಿದೆ ನೋಡಿ ನನ್ನ ಮಗಳು. ಮುಂಚೆನೇ ಸ್ಲೇಟೆಲ್ಲ ತರೋದಕ್ಕೆ ಹೇಳಿದರು, ಬ್ಯಾಗು ಕೂಡ ಚಿಕ್ಕದು ತೊಗೊಂಬನ್ನಿ ಅಂತ ಹೇಳಿದರು. ಅವಳ ಹತ್ರ ಇನ್ನೊಂದು ಬ್ಯಾಗ್ ಇತ್ತು, ಹಾಗಾಗಿ ಚಿಕ್ಕದು ಅವ್ರ ಅಜ್ಜಿ ತಾತ ಸೇರಿಸಿ ಇಬ್ಬರು ಕೊಟ್ಟಿದ್ದರು. ನಾನು ಬೇಬಿದು ಬರುತ್ತಲ್ಲ ಡಾಲ್ಸ್ದು, ಅದನ್ನು ತರೋಣ ಅಂತ ಇದ್ದೆ. ಅವ್ರು ತಂದಿದ್ದರು. ಆಲ್ರೆಡಿ 2 ಬ್ಯಾಗ್ಸ್ ಇದೆ, ಹಾಗಾಗಿ ಇದೇ ಇರಲಿ ಅಂತ ಸ್ವಲ್ಪ ದಿನ ತಗೊಂಡೋಗಲಿ ಅಂತ ಸುಮ್ಮನಾಗಿದ್ದೀನಿ. ನೆಕ್ಸ್ಟ್ ನೋಡೋಣ, ಯಾವಾಗಾರ ಹೋದಾಗ ತರೋಣ ಅಂತ. ಇನ್ನು ಉಂಡೆ ಮಾಡಿಕೊಡ್ತೀನಿ, ಎಲ್ಲ ಲೈನಲ್ಲಿ ಕೂತ್ಕೊಳ್ಳಿ ಅಂತ ಹೇಳಿದರು. ಹಾಗಾಗಿ ಅವಳು ಕೂಡ ಕೂತ್ಕೊಂಡಿದ್ದಾಳೆ. ಇಲ್ಲಿ ಒಂದು 8 ಜನ ಹುಡುಗರು ಬರ್ತಾರೆ. ಮಾರ್ನಿಂಗ್ ಬಂದಾಗ 10 o'clock, 10:30 ಅನ್ನೋ ಅಷ್ಟರಲ್ಲಿ ಹಾಲು ಕೊಡ್ತಾರೆ. ಇನ್ನು 11 o'clock ಅನ್ನಲ್ಲಿ ಉಂಡೆ ಮಾಡಿಕೊಡ್ತಾರೆ. 1 ಗಂಟೆಗೆ ಊಟ ಕೂಡ ಕೊಡ್ತಾರೆ. ನನ್ನ ಮಗಳು ಹಾಲೇನು ಕುಡಿಯೋದಿಲ್ಲ, ಉಂಡೆ ಕೊಟ್ಟು ಸ್ವಲ್ಪ ತಿಂತಾಳಷ್ಟೇ. ಆಟ ಆಡ್ತಾ ಇದ್ಲು. ಲೈನ್ಸ್ ಕೂತ್ಕೊ ಅಂದಾಗ ಅವ್ರ ಜೊತೆ ಕೂತ್ಕೊಳ್ತಾ ಇದ್ಲು. ಅದೆಲ್ಲ ರೂಢಿ ಮಾಡಿಸ್ಬೇಕಲ್ಲ, ಹಾಗಾಗಿ ಅವ್ರ ಜೊತೆನೇ ಕೂರಿಸಿ ರೂಢಿ ಕೂಡ ಮಾಡ್ತಾಯಿದ್ದೆ. ಅವಳು ಬಂದು ಬಂದು ನನ್ನ ಹತ್ರನೇ ಕೂತ್ಕೊಳ್ತಾ ಇದ್ಲು. ಇನ್ನು ಇದು ಅವ್ರ ಮ್ಯಾಮು, ಅವರು ಕೊಡ್ತಾಯಿದ್ರು.
ಭಾದ್ರಪದ, ಆಶ್ವೀಜ, ಕಾರ್ತಿಕ.
ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ. ಕ್ಲಾಪ್ಸ್ ಹಾಕಿ ಎಲ್ಲ, ಕ್ಲಾಪ್ಸ್ ಕ್ಲಾಪ್ಸ್. Very good. ಈಗ ಪಾರ್ಟ್ಸ್ ಆಫ್ the body ತೋರಿಸ್ತೀರಾ? ಹೆಡ್, ಹೆಡ್ ತೋರಿಸಿ. Head, head, ice, ಐಸ್ ತೋರ್ಸು.
ice ತೋರ್ಸು.
Nose,
nose,
ears, mouth.
Mouth ತೋರ್ಸು.
ಮೌತ್ ಎಲ್ಲಿ? ಮೌತ್ ಹೆಂಗೆ? ಹಾ, ಮಾಡಿತ್ತೇನದು? ಒಂದು ಸಲ ನೆಗೆಯಿತು, ಎರಡು ಸಲ ನೆಗೆಯಿತು, ಮೂರು ಸಲ ನೆಗೆಯಿತು, ಸೋತು ಹೋಯಿತು, ಸೋತು ಹೋಯಿತು. ಹೇಳಿತೇನದು? ಹೇಳಿತೇನದು? ದ್ರಾಕ್ಷಿ ಹುಳಿ ಎಂದಿತು, ದ್ರಾಕ್ಷಿ ಹುಳಿ ಎಂದಿತು, ಓಡಿ ಹೋಯಿತು. ಮುತ್ತು ಕೊಟ್ಲು ಅತ್ತೆ ಬಂದು, ಮುತ್ತು ಕೊಟ್ಲು. ಚಪ್ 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 ಚಪ್. ಅಜ್ಜಿ ಬಂದು ಸಂಡಿಗೆ ತಂದ್ಲು, ಅಜ್ಜಿ ಬಂದು ಸಜ್ಜಿಗೆ ತಂದ್ಲು. ಅಹಹಹಹ ಅಹಹಹಹ. ಅಮ್ಮ ಬಂದು ಅಂಗಿ ತಂದ್ಲು. ಹೆಂಗ್ ತೋರ್ಸಿರೋದು ಹಂಗೆ? ಹಂಗೆ ಅಂಗಿ ತಂದ್ಲು. ರಕ್ಷಿತಾ ಹಾಲು ಕುಡಿದು ಓಡಿದೆ. ಮಾಡ್ರಿ ಈಗ, ಮಾಡಿ ಯಕ್ಷಿತಾ. ಸಾಕಾಯ್ತು.
ಮಾಡೋಗ್ ಮಾಡೋಗ್.
ಈಗ ಹೆಂಗೆ ರೌಂಡ್ ನೋಡಿ, ಹೆಂಗ್ ತಿರುಗ್ತಾರೆ. ಮಾಡ್ರಿ, ಇಬ್ರಿಗೆ ಮಾಡಬೇಡಿ, ಮಾಡಿ.
ತಿರ್ಗು ನೀನು.
ಹಿಂಗೆ.
ಅಲ್ಗೋಗಲ್ಲ ಹತ್ರಕ್ಕೆ.
ಬರ್ತೀನಿ ಈಗ. ಏ, ಮಾಡಿ ಮಿಂಚು.
ಮಾಡು ಯಕ್ಷಿತ ಹಿಂಗೆ. ನಾವು ಇಲ್ಲಿ ನಿನ್ ಕೈ ಇಟ್ಕೊಂಡು ಹಿಂಗೆ ಸೈಡ್. ಅದು ತಿರುಗಿಸಿ ಸೊಂಟ ಹಿಂಗೆ. ಹಾ, ಹಂಗೆ. ವೆರಿ ಗುಡ್, ಹಂಗೆ. ಪಕ್ಕದಲ್ಲಿ ಏನು ಶಬ್ದ ಆಗಿದೆ? ಆಚೆ ಈಚೆ ಹೆಂಗೆ ಓಡೋದು?
ಓಡು ಯಕ್ಷಿ.
ನೋಡಿದ್ರಲ್ಲ ಏನೆಲ್ಲ ಆ್ಯಕ್ಟಿವಿಟಿ ಮಾಡಿಸಿದ್ರು ಅಂತ. ಸ್ವಲ್ಪ ರೈಮ್ಸ್ ಎಲ್ಲ ಹೇಳ್ಕೊಟ್ರು. ಅದೆಲ್ಲ ಅವಳು ಕೂಡ ಟ್ರೈ ಮಾಡಿದ್ಲು. ಫಸ್ಟ್ ಡೇ ಆಗಿತ್ತು. ಇನ್ನು ಊಟ ಕೂಡ ಕೊಟ್ಟರು. ಅವಳೇ ಊಟ ಕೂಡ ಮಾಡ್ತಾಯಿದ್ಲು. ಹುಡುಗರು ಇದ್ರಲ್ಲ, ಅವಳೇ ಮಾಡ್ತಾಯಿದ್ಲು. ಮಾಡಲಿ ಅಂತ ಸುಮ್ಮನಾದೆ. ಅವಳ ಮನೇಲಿ ತಿನ್ನಲ್ಲ, ಇಲ್ಲಿ ತಿಂತಾಯಿದ್ಲು. ಸಾರು ಕೂಡ ತುಂಬ ಟೇಸ್ಟಿಯಾಗಿದೆ, ಸೂಪರ್ ಅಂತ ಮ್ಯಾಮ್ಗೂ ಕೂಡ ಹೇಳ್ತಾ ಇದ್ಲು. ಇವತ್ತಿನ ಈ ಡೇ ಹೀಗಿತ್ತು. ಅವಳ ಜೊತೆ ನಾನು ಕೂಡ ಅಲ್ಲೇ ವೇಟ್ ಮಾಡ್ತಾ ಇರ್ತೀನಿ. ಅವಳ ಜೊತೆನೇ ಇರ್ತೀನಿ ಒಂದು 15 ದಿವಸದ ತನಕ. ಆಮೇಲೆ ಅವಳನ್ನ ಬಿಡೋದಕ್ಕೆ ಟ್ರೈ ಮಾಡ್ತೀನಿ. ಇದಾಗಿತ್ತು ಇವತ್ತಿನ ಡೇಯ ವ್ಲಾಗ್ ಆಗಿರುತ್ತೆ. ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಾಯ್ಸು ಸ್ವಲ್ಪ ಹೋಗಿದೆ, ಅದರಲ್ಲೂ ನಾನು ಆದಷ್ಟು ಟ್ರೈ ಮಾಡೋಣ ಅಂತ ವೀಡಿಯೋಸ್ ಕೂಡ ಹಾಕ್ತಾಯಿದ್ದೀನಿ. ಆದರೆ ಟೈಮ್ ಆಗ್ತಾಯಿಲ್ಲ, ಹಾಗಾಗಿ ಲೇಟ್ ಆಗ್ತಾಯಿದೆ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.